ಸ್ನೇಹಿತರೆ ನಮಸ್ಕಾರ. ದೇವೇಗೌಡರ ಫ್ಯಾಮಿಲಿಯಲ್ಲಿ ದೊಡ್ಡದೊಂದು ದುರ್ಘಟನೆ ಸಂಭವಿಸಿದೆ. ಅವರ ರಾಜಕೀಯ ಜೀವನದಲ್ಲಿ ಇಂಥದ್ದೊಂದು ದಿನ ಬರುತ್ತೆ ಅಂತೇಳ್ಬಿಟ್ಟು ದೇವೇಗೌಡರು ಕನಸು ಮನಸ್ಸಿನಲ್ಲೂ ಬಹುಶಃ ಯೋಚನೆ ಮಾಡಿರ್ಲಿಕ್ಕಿಲ್ಲ. ದೇವೇಗೌಡರ ಹಿರಿಯ ಪುತ್ರ ಎಚ್ ಡಿ ರೇವಣ್ಣ ಪರಪ್ಪನ ಅಗ್ರಹಾರವನ್ನು ಸೇರೋದ್ರ ಮೂಲಕ ತಮ್ಮ ರಾಜಕೀಯ ಜೀವನದ ಕೆಟ್ಟ ದಿನಗಳನ್ನು ಇಲ್ಲಿ ಕಳಿಬೇಕಾದಂತಹ ಒಂದು ದುರದೃಷ್ಟ ಸಮಯ ಒದಗಿ ಬಂದಿದೆ ಅಂತಲೇ ಹೇಳ್ಬೋದು, ಅಥವಾ ಸಂದರ್ಭ ಬಂದಿದೆ ಅಂತಲೇ ಹೇಳ್ಬೋದು. ರೇವಣ್ಣನವರ ಮಗ ಪ್ರಜ್ವಲ್ ರೇವಣ್ಣ ಮಾಡಿದ್ದಂತಹ ಪಾಪಕೃತ್ಯದ ಫಲವಾಗಿ ಇವತ್ತು ರೇವಣ್ಣಗೆ ಈ ಸ್ಥಿತಿ ಬಂದಿದೆ. ಅಸಲಿಗೆ ರೇವಣ್ಣಗೆ ಈ ಸ್ಥಿತಿ ಬರೋದಕ್ಕೆ ಕಾರಣವಾಗಿದ್ದು ಅವರ ಮೇಲೆ ದಾಖಲಾಗಿರುವಂತಹ ಕಿಡ್ನಾಪ್ ಕೇಸ್. ರೇವಣ್ಣ ಮೇಲೆ ಕಿಡ್ನಾಪ್ ಕೇಸ್ ದಾಖಲಾಗಿ ರೇವಣ್ಣನನ್ನ ಅರೆಸ್ಟ್ ಮಾಡಿ ಎಸ್ಐಟಿ ವಿಚಾರಣೆಯನ್ನ ನಡೆಸಿ ಸುದೀರ್ಘವಾದಂಥ ವಿಚಾರಣೆಯ ಬಳಿಕ ಒಂದು ರೀತಿಯಲ್ಲಿ ಯಾವುದೇ ಪ್ರಶ್ನೆಗಳಿಗೂ ಸರಿಯಾಗಿ ಉತ್ತರ ಸಿಗದೇ ಇರುವಂಥ ಕಾರಣಕ್ಕೋಸ್ಕರ ಎಸ್ಐಟಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಕಳಿಸುವಂತೆ ನ್ಯಾಯಾಧೀಶರ ಮುಂದೆ ಮನವಿಯನ್ನ ಮಾಡುತ್ತೆ. ಪರಿಣಾಮ ನ್ಯಾಯಾಧೀಶರು ಕೂಡ ಎಸ್ಐಟಿಯ ಮನವಿ ಮತ್ತು ರೇವಣ್ಣನವರ ಇಡೀ ಕೇಸ್ ಹಿಸ್ಟ್ರಿಯನ್ನು ಸ್ಟಡಿ ಮಾಡಿದ ಬಳಿಕ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಕಳಿಸುತ್ತೆ. ಜೊತೆಗೆ ಏಳು ದಿನಗಳ ಕಾಲ ಪರಪ್ಪನ ಅಗ್ರಹಾರದಲ್ಲಿ ಇರುವಂತೆ ಸೂಚನೆಯನ್ನು ಕೊಡುತ್ತೆ. ಅಟ್ the same time ರೇವಣ್ಣನವರ ರಾಜಕೀಯ ಜೀವನದಲ್ಲಿ ಇದೊಂದು ಕೆಟ್ಟ ಕ್ಷಣಗಳು ಅಂತಾನೆ ಹೇಳ್ಬೋದು. ಕಾರಣ, ರಾಜಕೀಯ ಜೀವನದ ಇಂತಹ ಸಂಧ್ಯಾಕಾಲದಲ್ಲಿ ಒಂದು ಕಡೆ ದೇವೇಗೌಡರು ಅತ್ಯಂತ ಪ್ರಭಾವಿ ರಾಜಕಾರಣಿಯಾಗಿ, ಮಾಜಿ ಪ್ರಧಾನಿಯಾಗಿ ಮತ್ತು ಹಿರಿಯ ರಾಜಕೀಯ ಪಟುವಾಗಿ ಈ ಪ್ರತಿಯೊಬ್ಬರಿಗೂ ಕೂಡ ಮಾದರಿ ಆದರ್ಶಪ್ರಾಯ ಆಗಿರುವಂತಹ ಒಬ್ಬ ದೈತ್ಯ ವ್ಯಕ್ತಿಯ ಮಗನಾಗಿ, ಹಿರಿಯ ಮಗನಾಗಿ, ಅದು ಕೂಡ ಹಿರಿಯ ಮಗನಾಗಿ ಈ ರೀತಿ ಜೈಲು ಸೇರುವಂತಹ ಒಂದು ಸಂದರ್ಭ ಒದಗಿ ಬರುತ್ತೆ ಅಂತ ಹೇಳಿದ್ರೆ ಅದನ್ನು ಜೀರ್ಣಿಸಿಕೊಳ್ಳೋಕ್ಕೂ ಕೂಡ ಅಸಾಧ್ಯ. ಅಂತಹ ಪರಿಸ್ಥಿತಿಯಲ್ಲಿ ಇವತ್ತು ರೇವಣ್ಣ ಇದ್ದಾರೆ. ಅದೇ ಕಾರಣಕ್ಕೆ ರೇವಣ್ಣನಿಗೆ ಯಾವಾಗ ನ್ಯಾಯಾಂಗ ಬಂಧನದ ಆದೇಶವನ್ನ ಜಡ್ಜ್ ಕೊಟ್ಟರೋ ಆ ಸಂದರ್ಭದಲ್ಲಿ ಕಣ್ಣೀರು ಹಾಕ್ತಾರೆ. ಕೋರ್ಟ್ ಹಾಲ್ನಲ್ಲಿ ಕಣ್ಣೀರನ್ನು ಹಾಕಿ ತನ್ನ ನೋವನ್ನು ಹೊರಗಡೆ ತೋರಿಸ್ಕೊಳ್ತಾರೆ. ಇಲ್ಲಿ ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ, ಆಗದೇ ಇದ್ರೂ ಕೂಡ ಮಾಡದೇ ಇರುವಂಥ ತಪ್ಪನ್ನ ನನ್ನ ತಲೆ ಮೇಲೆ ಕಟ್ಟುವಂಥ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಮೂರು ದಿನಗಳಿಂದ ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ನನ್ನ ಆರೋಗ್ಯ ಕಂಟ್ರೋಲ್ ತಪ್ಪಿದೆ, ನನಗೆ ಅನಾರೋಗ್ಯ ಬಿಟ್ಟು ಬಿಡದೆ ಕಾಡ್ತಾ ಇದೆ, ಆದರೂ ಕೂಡ ನನ್ನನ್ನು ಆಸ್ಪತ್ರೆಗೆ ಸೇರಿಸ್ತಿಲ್ಲ, ನಿರಂತರವಾಗಿ ವಿಚಾರಣೆಯನ್ನ ಮಾಡ್ತಿದ್ದಾರೆ. ನಾನು ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಿದ್ದೇನೆ ಅನ್ನುವಂಥ ರೀತಿಯಲ್ಲಿ ನನಗೆ ಭಾಸವಾಗ್ತಿದೆ. ಆ ಸಂದರ್ಭದಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ನನ್ನನ್ನು ಬಿಡ್ತಾ ಇಲ್ಲ ಅಂತ ಹೇಳಿ ಆರೋಪವನ್ನು ಹೊರಿಸ್ತಾರೆ. ಅಷ್ಟು ಮಾತ್ರವಲ್ಲದೆ ನನಗೆ ಇಲ್ಲಿ ಇರೋಕೆ ಅಸಾಧ್ಯ, ಈಗ ಜೈಲಿನಲ್ಲೂ ಕೂಡ ಇರೋಕೆ ನನಗೆ ಅಸಾಧ್ಯ ಅನ್ನುವಂಥ ನೋವನ್ನು ಹೊರಗಡೆ ಹಾಕ್ತಾರೆ. ಜೊತೆಗೆ ನನಗೆ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ ಅಂತಲೂ ಕೂಡ ಜಡ್ಜ್ ಮುಂದೆ ಹೇಳ್ತಾರೆ. ಇದಕ್ಕೆ ಜಡ್ಜು ಇಲ್ಲ, ನಿಮಗೆ ಟ್ರೀಟ್ಮೆಂಟ್ ಆಗಿಲ್ವಾ ಅಂತಲೂ ಕೂಡ ಕೇಳ್ತಾರೆ. ಆ ಸಂದರ್ಭದಲ್ಲಿ ನಿನ್ನೆ ಒಂದು ದಿನದ ಟ್ರೀಟ್ಮೆಂಟ್ ಆಗಿದೆ, ಇನ್ನೂ ಕೂಡ ಟ್ರೀಟ್ಮೆಂಟ್ಗೆ ಬರಬೇಕು ಅಂತ ಹೇಳಿ ವೈದ್ಯರು ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ಎಸ್ ಐ ಟಿ ಅಧಿಕಾರಿಗಳು ಅದಕ್ಕೆ ಅವಕಾಶವನ್ನು ಕೊಡ್ತಿಲ್ಲ. ಹೀಗಾಗಿ ನನಗೆ ಆರೋಗ್ಯದಲ್ಲಿ ಭಾರಿ ಸಮಸ್ಯೆ ತಲೆದೋರ್ತಿದೆ, ಹೀಗಾಗಿ ನನಗೆ ರಕ್ಷಣೆಯನ್ನು ಕೋರ್ತಾ ಇದ್ದೇನೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಅಂತ ಹೇಳ್ಬಿಟ್ಟು ಮನವಿಯನ್ನು ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ರೇವಣ್ಣ ಹೇಳ್ತಾರೆ. ನನ್ನ ಮೂವತ್ತು ವರ್ಷ ರಾಜಕೀಯ ಅನುಭವದ ಅವಧಿಯಲ್ಲಿ ಯಾವತ್ತೂ ಕೂಡ ನಾನು ಏನೂ ತಪ್ಪನ್ನು ಮಾಡಿಲ್ಲ. ನನಗೆ ತುಂಬ ಹೊಟ್ಟೆ ನೋವ್ತಾ ಇದೆ, ಡಾಕ್ಟರ್ಗೆ ಹೇಳಿದ್ದೀನಿ ನನಗೆ ಹುಷಾರಿಲ್ಲ ಅಂತಲೂ ಕೂಡ ಹೇಳಿದ್ದೀನಿ. ನಾನು ಯಾವುದೇ ತಪ್ಪು ಮಾಡಿಲ್ಲ, ಆದರೂ ಕೂಡ ನನ್ನನ್ನು ಬಿಡ್ತಾ ಇಲ್ಲ.
ಹೀಗೆ ಸಾಲು ಸಾಲು ಮನವಿಯನ್ನ ಜಡ್ಜ್ ಮುಂದೆ ಮಾಡ್ತಾರೆ. ಜಡ್ಜು ಈ ಸಂದರ್ಭದಲ್ಲಿ ನ್ಯಾಯಾಧೀಶರಾದಂತಹ ರವೀಂದ್ರ ಕುಮಾರ್ ಬಿ ಕಟ್ಟಿಮನಿಯವರು ಎಲ್ಲವನ್ನು ಕೂಡ ಕೇಳಿಸಿಕೊಳ್ತಾರೆ. ಜೊತೆಗೆ ಇಲ್ಲಿ ರೇವಣ್ಣ ಪರ ವಕೀಲರಾದಂತಹ ಡಿ ನಾಯ್ಕ್ ಅವರ ವಾದ, ಹಾಗೇನೆ ಇಲ್ಲಿ ಮತ್ತೊಂದು ಕಡೆ ಎಸ್ ಐ ಟಿ ಪರವಾದಂಥ ವಾದ ಎರಡನ್ನೂ ಕೂಡ ಕೇಳಿದ ನಂತರ ಆರ್ಟಿಕಲ್ ಇಪ್ಪತ್ತೊಂದರ ಉಲ್ಲಂಘನೆ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಆರೋಪಿಗೆ ತನ್ನ ವಿರುದ್ಧದ ಆರೋಪಗಳನ್ನು ತಿರಸ್ಕರಿಸುವಂತ ಹಕ್ಕಿದೆ. ತನಿಖಾಧಿಕಾರಿಯ ಉದ್ದೇಶ ಆರೋಪಿಯ ಹೇಳಿಕೆಯನ್ನು ದಾಖಲಿಸಿಕೊಳ್ಳುವುದು. ಆದರೆ ಅವರು ಒಪ್ಪಿಕೊಂಡಿಲ್ಲ ಅಂತ ಹೇಳಿದ್ರೆ ಹೇಗೆ ತಪ್ಪಾಗುತ್ತೆ ಅಂತ ಹೇಳಿ ವಾದವನ್ನು ಮಂಡಿಸಿದ್ರು. ಎಸ್ ಐ ಟಿ ಯಾವ ಆರೋಪ ಮಾಡಿದೆಯೋ ಅದೆಲ್ಲವೂ ಕೂಡ ಬೇಲೆಬಲ್ ಅಫೆನ್ಸು. ಮುನ್ನೂರ ಅರವತ್ನಾಲ್ಕು ಎ ಹಾಕಿರುವುದು ಸಹ ಇದರಲ್ಲಿ ಅಪ್ಲೈ ಆಗಲ್ಲ. ಮೂರು ದಿನ ಸತತ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಪುನಃ ಕಸ್ಟಡಿಗೆ ಪಡೆಯುವಂತಹ ಅವಶ್ಯಕತೆ ಏನೂ ಇಲ್ಲ. ಇದಕ್ಕೂ ಹೆಚ್ಚು ಒತ್ತಡ ಹಾಕುವುದು ಟಾರ್ಚರ್ ಆಗಲಿದೆ ಅಂತಲೂ ಕೂಡ ವಾದವನ್ನು ಮಂಡಿಸ್ತಾರೆ. ಆರೋಪಿ ಹೊರಬಂದ್ರೆ ಸಾಕ್ಷಿ ನಾಶ ಮಾಡುವಂತ ಸಾಧ್ಯತೆ ಇರ್ತದೆ. ಈ ಅಂಶವನ್ನ ಇಟ್ಕೊಂಡು ಎಸ್ ಐ ಟಿ ಇಲ್ಲಿ ಇವರಿಗೆ ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಬಿಡಬಾರ್ದು, ಜಾಮೀನನ್ನು ಕೊಡಬಾರ್ದು ಅಂತ ಹೇಳಿ ಹೇಳುತ್ತೆ. ಜೊತೆಗೆ ಎಸ್ ಐ ಟಿಯ ಎಸ್ ಪಿ ಪಿ ಜಗದೀಶ್ ಅವರು ರೇವಣ್ಣ I O ಕೇಳಿದಂಥ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ನೀಡಿಲ್ಲ, ಬರೀ ನಕಾರಾತ್ಮಕ ಉತ್ತರವನ್ನೇ ನೀಡ್ತಿದ್ದಾರೆ. ಜೊತೆಗೆ ಆರೋಪಿಯ ಮಗ ಪ್ರಜ್ವಲ್ ರೇವಣ್ಣ ಇನ್ನೂ ಕೂಡ ಫಾರಿನಲ್ಲೇ ಇದ್ದಾರೆ. ಅವರ ಮೇಲೂ ಕೂಡ ಪ್ರಕರಣಗಳು ದಾಖಲಾಗಿದ್ದಾವೆ. ಆ ಪ್ರಕರಣದ ವಿಚಾರಣೆ ಕೂಡ ನಡಿಬೇಕಾಗಿದೆ. ಆ ಪ್ರಕರಣದ ಮೇಲೂ ಕೂಡ ಒತ್ತಡ ಬೀರುವಂಥ ಸಾಧ್ಯತೆ ಇರ್ತದೆ. ಯಾಕಂತ ಹೇಳಿದ್ರೆ ಅದಕ್ಕೂ ಇದಕ್ಕೂ ಲಿಂಕ್ ಇದೆ. ಹೀಗಾಗಿ ಇವರನ್ನ ಇಲ್ಲಿಗೆ ಹೀಗೆ ಬಿಟ್ಟುಬಿಟ್ರೆ ಈ ಪ್ರಕರಣ ಇನ್ನಷ್ಟು ಕಾವೇರುವಂಥ ಸಾಧ್ಯತೆ ಇದೆ. ಸೊ that ನೀವು ಯಾವುದೇ ಕಾರಣಕ್ಕೂ ಕೂಡ ಇವರಿಗೆ ಜಾಮೀನನ್ನು ಕೊಡಬಾರದು ಅನ್ನುವಂತಹ ವಾದವನ್ನು ಮಂಡಿಸ್ತಾರೆ. ಕೊನೆಗೆ ಈ ವಾದ ಪ್ರತಿವಾದವನ್ನು ಆಲಿಸಿದಂತಹ ನ್ಯಾಯಾಧೀಶರು ಎಚ್ ಡಿ ರೇವಣ್ಣ ಅವರಿಗೆ ಏಳು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿ ಮಹತ್ವದ ಆದೇಶವನ್ನು ಕೊಡ್ತಾರೆ. ಮೇ ಹದಿನಾಲ್ಕನೇ ತಾರೀಕಿನವರೆಗೆ ನ್ಯಾಯಾಂಗ ಬಂಧನವನ್ನು ನೀಡಿ ಆದೇಶವನ್ನು ಹೊರಡಿಸ್ತಾರೆ. ಇಂದಿನಿಂದ ಏಳು ದಿನಗಳ ಕಾಲ ಪರಪ್ಪನ ಅಗ್ರಹಾರದ ಸೆಲ್ನಲ್ಲಿ ಇವರು ಇರಬೇಕಾಗುತ್ತೆ. ಮೊದಲಿಗೆ ಕ್ವಾರಂಟೈನ್ ಮಾಡುವಂಥ ಸೆಲ್ನಲ್ಲಿ ಇರಿಸಿ ನಂತರ ಇವರನ್ನ ಬೇರೆ ಸೆಲ್ಗೆ ಶಿಫ್ಟ್ ಮಾಡ್ತಾರೆ. ಆದರೆ ಬೇರೆ ಆರೋಪಿಗಳನ್ನು ಇಡುವಂತಹ ಸೆಲ್ನಲ್ಲಿ ಇವರನ್ನು ಇಡದೆ ಸ್ವಲ್ಪ ವಿ ಐ ಪಿ ಪರ್ಸನ್ ಕೂಡ ಆಗಿರೋದ್ರಿಂದ, ಜೊತೆಗೆ ಮಾಜಿ ಸಚಿವರು ಕೂಡ ಆಗಿರೋದ್ರಿಂದ ಸ್ವಲ್ಪ ಉತ್ತಮವಾದಂತಹ ವ್ಯವಸ್ಥೆ ಇವರಿಗೆ ಇರುತ್ತೆ. ಜೊತೆಗೆ ಒಬ್ಬರು ಸೆಕ್ಯೂರಿಟಿಯನ್ನು ಕೂಡ ಕೊಟ್ಟಿರ್ತಾರೆ. ಹೀಗಾಗಿ ಎಲ್ಲವೂ ಕೂಡ ಇವರಿಗೆ ಅರೇಂಜ್ ಆಗಿರುತ್ತೆ. ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. At the same time Revanna court ಹಾಲ್ನಲ್ಲೂ ಕೂಡ ಕಣ್ಣೀರು ಹಾಕಿದ್ದಾರೆ, ಹೊರಗಡೆಯೂ ಕೂಡ ಕಣ್ಣೀರು ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಟ್ ಅದೇನೇ ಇದ್ರೂ ಕೂಡ ರೇವಣ್ಣಗೆ ಇನ್ನು ಸದ್ಯದ ದಿನಗಳಿವರೆಗೆ, ಅಂದರೆ ಅವರ ಮಗ ಬಂದು ಈ ಎಲ್ಲ ಪ್ರಕರಣಗಳ ವಿಚಾರಣೆ ಮುಗಿಯೋವರೆಗೂ ಕೂಡ ಉಳಿದಿರೋದು ಈ ಕಣ್ಣೀರು ಮಾತ್ರ, ಉಳಿಯೋದು ಈ ಕಣ್ಣೀರು ಮಾತ್ರ ಅನ್ನೋದು ಮಾತ್ರ ಸತ್ಯ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.